ಹಾಯ್, ನಮಸ್ಕಾರ, welcome back to the channel. ನಾನು ಕೆಲವು ತಿಂಗಳುಗಳ ಹಿಂದೆ ಈ ಒಂದು ಪ್ಯಾಂಟನ್ನೇ ಬಳಸ್ಕೊಂಡು ಮಾಡಬಹುದಾದಂಥ ಕೆಲವೊಂದು ವಸ್ತುಗಳನ್ನು ತೋರಿಸಿದ್ದೆ. ಡಿಸ್ಕ್ರಿಪ್ಷನ್ ಅಥವಾ ಐ ಕಾರ್ಡಲ್ಲಿ ಲಿಂಕನ್ನು ಹಾಕಿರ್ತೀನಿ, ಇಂಟ್ರೆಸ್ಟ್ ಇದ್ದವರು ಚೆಕ್ ಮಾಡಿ. ಈಗ ಅದೇ ಪ್ಯಾಂಟಲ್ಲಿ ಒಂದು ಸ್ವಲ್ಪ ಬಟ್ಟೆ ಹಾಗೆ ಉಳಿದಿತ್ತು, ಹಾಗಾಗಿ ನಾನು ಇವತ್ತಿನ ಒಂದು ಪ್ರಾಡಕ್ಟ್ ಮಾಡೋದಕ್ಕೆ ಅದರಿಂದನೇ ಇವಾಗ ಕತ್ತರಿಸ್ಕೊಳ್ತಾ ಇದ್ದೀನಿ.
ಇವತ್ತಿನ ವಿಡಿಯೋವನ್ನು ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ friends, family, neighbours, well wishers ಎಲ್ಲರಿಗೂ ನನ್ನ ವಿಡಿಯೋಸನ್ನು ಶೇರ್ ಮಾಡಿ. ಸೊ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ.
ಸೊ ನನಗೆ ಬೇಕಾಗಿರುವಷ್ಟು ಅಳತೆಯಲ್ಲಿ ಒಂದು ಅಂದಾಜಲ್ಲಿ ನಾನು ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನಾನು ನಿಮಗೆ ಅಳತೆಯನ್ನೆಲ್ಲ ನೀಟಾಗಿ ತಿಳಿಸ್ತಾ ಹೋಗ್ತೀನಿ. ಇದು ಒಂದು ಪ್ಯಾಂಟನ್ನು ರಿಯೂಸ್ ಮಾಡಿ ಮಾಡುವಂಥ ಒಂದು ಪ್ರಾಜೆಕ್ಟ್ ಆಗಿರುತ್ತೆ. ಹಾಗಾಗಿ ನೀವು ಇದರ ಬದಲಾಗಿ ಜೀನ್ಸ್ ಪ್ಯಾಂಟ್ ಇದ್ರೂ ಕೂಡ ಬಳಸ್ಕೊಳ್ಬಹುದು. ಇದೊಂದು ಸ್ವಲ್ಪ ಸೆಮಿ ಫಾರ್ಮಲ್ ಪ್ಯಾಂಟ್ ರೀತಿಯಾಗಿ ಇತ್ತು. ಬಟ್ಟೆ ಸ್ವಲ್ಪ ತಿಕ್ಕಾಗೇ ಇದೆ, ಆದರೆ ಜೀನ್ಸ್ ಏನಿರುತ್ತಲ್ಲ ಅದರಷ್ಟು ತಿಕ್ಕಾಗಿ ಇಲ್ಲ, ಸ್ವಲ್ಪ ತಿನ್ನಿದೆ. ಈಗ ನೋಡಿ, ನನಗೆ ಬೇಕಾಗಿರೋ ರೀತಿ ಬಟ್ಟೆಯನ್ನು ಕಟ್ ಮಾಡಿಕೊಂಡೆ. ಈಗ ನಾನು ಇದರ ಅಳತೆಯನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇದರ ಉದ್ದ ಹದಿನಾಲ್ಕು ಇಂಚಿದೆ, ಹಾಗೆ ಅಗಲ ಹತ್ತು ಇಂಚ್ ಆಗುವಷ್ಟು ಇದೆ. ಹಾಗೆ ನಾನಿಲ್ಲಿ ಇದೇ ಅಳತೆಯ ರೈಸ್ bag ಮತ್ತು ಲೈನಿಂಗ್ ಬಟ್ಟೆಯನ್ನು ತಗೊಂಡಿದ್ದೀನಿ. ಈಗ ಎಲ್ಲವನ್ನು ಸೇರಿಸ್ಬಿಟ್ಟು ಸ್ಟಿಚ್ ಹಾಕ್ಕೊಂಡು ಸಿಂಗಲ್ ಪೀಸಾಗಿ ರೆಡಿ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಈ ರೀತಿಯಾಗಿ ಒಂದು ಸಿಂಗಲ್ ಪೀಸು ರೆಡಿಯಾಗಿದೆ. ರೈಸ್ bag ಬದಲಾಗಿ ನಿಮ್ಮ ಹತ್ರ ಸ್ಪಾಂಜ್ ಶೀಟ್ ಇದ್ದರೆ ಖಂಡಿತವಾಗಿ ಯೂಸ್ ಮಾಡ್ಬೋದು. ತುಂಬ ಜನ ರೈಸ್ bag ಯೂಸ್ ಮಾಡಿ ಮಾಡೋದನ್ನು ತೋರಿಸಿ ಸ್ಪಾಂಜ್ ಶೀಟ್ ಇಲ್ಲ ಅಂತ ಹೇಳ್ತಿರಲ್ಲ, ಹಾಗಾಗಿ ರೈಸ್ ಬ್ಯಾಗನ್ನು ಯೂಸ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹಾಗೆ ನನ್ನ ಹತ್ರ ಈ ಥರದ ಒಂದು ಲೇಸ್ ಇತ್ತು, ಅದು ಒಂದು ಯೂಸ್ ಮಾಡ್ತಾ ಇದ್ದೀನಿ. ಯಾವುದೋ ಒಂದು ಕುರ್ತಿಯಿಂದ ತೆಗೆದು ಹಾಗೆ ಇಟ್ಕೊಂಡಿದ್ದೆ. ನೋಡಿ, ಈ ರೀತಿ ಇದರ ಅಗಲ ಎಷ್ಟಿದೆಯೋ ಅಷ್ಟಕ್ಕೆ ಕಟ್ ಮಾಡಿಕೊಂಡು ಈ ಪ್ರಕಾರವಾಗಿ ಒಂದು ಎರಡು ಇಂಚ್ ಆಗುವಷ್ಟು ಕೆಳಗೆ ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ಏನು ಮಾಡ್ತೀನಿ ಅಂದರೆ, ಈ ಒಂದು ಲೇಸಿನ ತುದಿಗೆ ಅಷ್ಟೊಂದು ಫಿನಿಶಿಂಗ್ ಇಲ್ಲ, ಹಾಗಾಗಿ ನಾನು ಫಸ್ಟಿಗೆ ಉಲ್ಟಾ ಇಟ್ಕೊಂಡು ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ನಂತರ ಅದನ್ನು ತಿರುಗಿಸ್ಕೊಂಡು ಆಮೇಲೆ ಕೆಳಭಾಗ ಏನಿದೆ ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ಸೈಡು ಸ್ಟಿಚ್ ಮಾಡ್ಕೊಳ್ತೀನಿ. ಸೊ ಇದೊಂದು ಪ್ಲೇನ್ ಆಗಿರುವಂಥ ಬಟ್ಟೆ ಅಲ್ವಾ, ಜೀನ್ಸ್ ಅಂದರೆ ಪ್ಯಾಂಟಿನಿಂದ ತೆಗೆದಂಥದ್ದು. ಹಾಗಾಗಿ ಇದಕ್ಕೊಂದು ಸ್ವಲ್ಪ ಲುಕ್ಕನ್ನು ಎನ್ಹ್ಯಾನ್ಸ್ ಮಾಡೋದಕ್ಕೋಸ್ಕರ ಒಂದಷ್ಟು ಲೇಸ್ಗಳ ಬಳಕೆ ಮಾಡ್ತಾಯಿದ್ದೀನಿ ಇವತ್ತು. ನೋಡಿ, ಇವಾಗ ನಾನು ಈ ಒಂದು ಲೇಸನ್ನು ಹೀಗೆ ಅಟ್ಯಾಚ್ ಮಾಡಿಕೊಂಡೆ. ನನಗೆ ಇಷ್ಟು ಸಾಕು ಅಂತ ಅನ್ನಿಸ್ಲಿಲ್ಲ, ಇನ್ನೊಂಚೂರು ಇದರ ಅಂದವನ್ನು ಹೆಚ್ಚು ಮಾಡಬೇಕು ಅಂಥೇಳಿ ಈ ಥರದ ಇನ್ನೊಂದು ಲೇಸ್ ಇದೆ ನನ್ನ ಹತ್ರ. ಹಾಗಾಗಿ ಇದನ್ನು ಕೂಡ ಇಲ್ಲಿ ನೋಡಿ ಮೇಲ್ಭಾಗಕ್ಕೆ ಈ ಥರ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರದ ಲೇಸೆಲ್ಲ ನಿಮಗೆ ಅಂಗಡಿಗಳಲ್ಲಿ ಸುಮಾರು ಒಂದು ಇಪ್ಪತ್ತು ರೂಪಾಯಿ ಮೀಟರಿನಿಂದ ಹಿಡಿದು ನೂರು ರೂಪಾಯಿ ಇನ್ನೂರು ರೂಪಾಯಿವರೆಗೂ ಸಿಗತ್ತೆ, ಮೀಟ್ರ್ ಲೆಕ್ಕದಲ್ಲಿ ತಂದ್ಕೊಳ್ಬಹುದು. ಈಗ ನಾನು ಲೇಸನ್ನು ಅಟ್ಯಾಚ್ ಮಾಡ್ಕೊಂಡು ಇದಾದ ನಂತರ ಈ ರೀತಿಯಾಗಿ ಜಿಪ್ಪನ್ನು ಫಸ್ಟಿಗೆ ಸ್ಪ್ಲಿಟ್ ಮಾಡಿಬಿಟ್ಟು ಈ ಥರ ಎರಡೂ ಕಡೆಗೂ ಫಸ್ಟಿಗೆ ಸ್ಟಿಚ್ ಮಾಡ್ಕೊಳ್ತೀನಿ. ಈ ಥರ ಸ್ಟಿಚ್ ಮಾಡ್ಕೊಂಡು ಇದಾದ ನಂತರ ಅದನ್ನು ಉಲ್ಟಾ ತಿರುಗಿಸ್ಕೊಂಡು ಈ ರೀತಿ ಪ್ರೆಸ್ ಮಾಡ್ತಾ ಮೇಲಿನಿಂದ ಒಂದು ಪ್ರೆಸ್ ಸ್ಟಿಚ್ಚನ್ನು ಕೂಡ ಹಾಕ್ಕೊಳ್ತೀನಿ. ಎರಡೂ ಕಡೆಗೂ ಇದೇ ರೀತಿಯಾಗಿ ಮಾಡಬೇಕು. ಸೊ ಈಗ ನಾನು ಪ್ರೆಸ್ ಸ್ಟಿಚ್ಚನ್ನು ಕೂಡ ಹಾಕ್ಕೊಂಡಿದ್ದಾಯಿತು ನೋಡಿ, ಈ ಪ್ರಕಾರವಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟು ಇದಕ್ಕೆ ನಾನು ರನ್ನರನ್ನು ಇನ್ಸರ್ಟ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ರನ್ನರನ್ನು ನಾನು ಇದರೊಳಗೆ ಇನ್ಸರ್ಟ್ ಮಾಡಿಕೊಂಡು ಒಂದು ಸಲ ಇನ್ಸರ್ಟ್ ಮಾಡಿ ತೆಗಿತೀನಿ, ಹಾಗೆ ಮತ್ತೊಮ್ಮೆ ಇನ್ಸರ್ಟ್ ಮಾಡ್ಕೊಳ್ತೀನಿ. ಈ ಥರ ಜಿಪ್ಪು ಜಾಯಿಂಟ್ ಆಗಿದ್ದರೆ ಎರಡು ಸೈಡ್ಸು ನಮಗೆ stitching ಮಾಡೋದಕ್ಕೆ ಈಸಿ ಆಗತ್ತೆ. ಈಗ ಇದನ್ನು ಉಲ್ಟಾ ಮಾಡ್ಕೊಳ್ಳೋಣ. ಉಲ್ಟಾ ಮಾಡಿ ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ ನೋಡಿ. ಈ ಜಿಪ್ಪು ಯಾವ ಥರ ಬಂದಿದೆ ಅಂತಂದರೆ ಮೇಲ್ಭಾಗದಲ್ಲಿ ಸ್ವಲ್ಪ ಕಡಿಮೆ ಬಟ್ಟೆ ಕಾಣಿಸ್ಬೇಕು, ಹಾಗೆ ಕೆಳಗಡೆ ಸ್ವಲ್ಪ ಪರ್ಸಿನ ಒಂದು ಜಾಸ್ತಿ ಬಟ್ಟೆ ಕಾಣಿಸ್ಬೇಕು, ಆ ಪ್ರಕಾರವಾಗಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಇದೊಂದು ಡೋರಿ ಇದೆ ನನ್ನ ಹತ್ರ, ಸೊ ಅದನ್ನು ಕೂಡ ಈ ರೀತಿಯಾಗಿ ಇದರೊಳಗೆ ಇಟ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಈ ಥರ ಡೋರಿ ಇರಲಿಲ್ಲ ಅಂತಂದರೆ ನೀವು ಪ್ಯಾಂಟಿನ ಬಟ್ಟೆಯಲ್ಲೇ ಒಂದು ಚಿಕ್ಕ ಡೋರಿಯನ್ನು ಮಾಡಿಕೊಂಡು ಅದನ್ನು ಕೂಡ ಹಾಕ್ಕೊಳ್ಬಹುದು, ಇಲ್ಲದಿದ್ದರೆ ಸ್ಕಿಪ್ ಕೂಡ ಮಾಡಬಹುದು. ಈಗ ಡೋರಿ ಸಮೇತ ನಾನು ಎರಡು ಸೈಡು ಈ ರೀತಿ ಡಬಲ್ ಡಬಲ್ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದಾಯಿತು. ಇವಾಗ ಇದನ್ನು ಸೀದಾ ಮಾಡ್ಕೊಳ್ಳೋಣ. ಸೀದಾ ಮಾಡ್ಕೊಂಡ್ಮೇಲೆ ನೋಡಿ ಈ ರೀತಿಯಾದ ಒಂದು hand purse ರೆಡಿ ಇದೆ. ಸ್ವಲ್ಪ ದೊಡ್ಡ ಸೈಜೇ ಇದೆ ಇದು, ತುಂಬ ಚಿಕ್ಕದಾಗಿ ಏನು ಇಲ್ಲ. ಹಾಗಾಗಿ ನಾವು ಬೇರೆ ಬೇರೆ ಐಟಮ್ಸನ್ನೆಲ್ಲ ಯೂಸ್ ಮಾಡೋಕ್ಕೆ ಖಂಡಿತವಾಗಿ ಬಳಸ್ಕೊಳ್ಬಹುದು. ಏನಾದರೂ ಸ್ಟೋರ್ ಮಾಡೋದಿದ್ರೆಲ್ಲ ನೀಟಾಗಿ ಒಳಗಡೆ ಇಟ್ಕೊಂಡು ಸ್ಟೋರ್ ಮಾಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಇದೆ. ಮತ್ತು ನಾನು ರೈಸ್ bag ಯೂಸ್ ಮಾಡಿದ್ನಲ್ಲ, ಹಾಗಾಗಿ ಒಳ್ಳೆ ಸ್ಟಿಫ್ನೆಸ್ ಕೂಡ ಬಂದಿದೆ, ಒಳ್ಳೆ ಶೇಪ್ ಕೂಡ ಇದೆ. ಹಾಗಾಗಿ ಏನಾದರೂ ಸಾಫ್ಟ್ ಐಟಮ್ಸ್ ಎಲ್ಲ ಇದ್ದರೆ ಅದನ್ನು ಒಳಗಡೆ ಇಟ್ಕೊಂಡ್ರೆ ಖಂಡಿತವಾಗಿ ಹಾಳಾಗೋದಿಲ್ಲ, ತುಂಬಾ ಚೆನ್ನಾಗಿ ಇರುತ್ತೆ. ನೋಡಿ, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ವಿಡಿಯೋ ಇಷ್ಟ ಇದ್ದರೆ ದಯವಿಟ್ಟು ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ಹೊಸ ವಿಡಿಯೋದೊಡನೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು. Thank you for watching. Bye.